ಪಾಕಿಸ್ತಾನನೇ ತೀರ್ಮಾನಕ್ಕೆ ಬಂದಂತಿದೆ. ಮಧ್ಯರಾತ್ರಿ ಎರಡು ಗಂಟೆಗೆ ಎದ್ದು ಬಂದು ಅಲ್ಲಿನ ಮಾಹಿತಿ ಸಚಿವರು ಹೇಳ್ತಾರೆ, ಇನ್ನು ಇಪ್ಪತ್ನಾಲ್ಕರಿಂದ ಮೂವತ್ತಾರು ಗಂಟೆಯಲ್ಲಿ ಯುದ್ಧ ಮಾಡ್ಬಿಡುತ್ತೆ ಭಾರತ ಅಂತ. ಆಗೋಯ್ತು ಮೂವತ್ತಾರು ಗಂಟೆ. ಪಾಕಿಸ್ತಾನ ಅದೇ ಜಪ ಮಾಡ್ತಾ ಇದೆ, ಭಾರತ ಯುದ್ಧ ಮಾಡುತ್ತೆ ಮಾಡುತ್ತೆ ಅಂತ. ಕೇವಲ ಪಾಕಿಸ್ತಾನ ಮಾತ್ರವಲ್ಲ, ಪಾಕ್ ಆಕ್ರಮಿತ ಕಾಶ್ಮೀರದಲ್ಲೂ ಕೂಡ ಯುದ್ಧ ನಡೆದ್ರೆ ನಾವೇನ್ ಮಾಡಬೇಕು ಅಂತ ಚರ್ಚೆ ಶುರುವಾಗಿದೆ. ಆ ರಾಜ್ಯದ ಪ್ರಧಾನಿ, ಕರೆಕ್ಟಾಗೆ ಕೇಳಿಸ್ಕೊಂಡ್ರಿ, ಪಿ ಒ ಕೆಗೂ ಕೂಡ ಒಬ್ಬ ಪ್ರಧಾನಿ ಇದ್ದಾನೆ. ಇನ್ನೊಂದು ಹೆಜ್ಜೆ ಮುಂದೆ ಹೋಗಿ ಆತ ಯುದ್ಧ ಆಗ್ಬಿಟ್ರೆ ತಿನ್ನೋಕೆ ಏನ್ ಮಾಡೋದಪ್ಪ ಅಂತ ಹೇಳಿ ಆಹಾರವನ್ನ ಸಂಗ್ರಹಿಸಿ ಇಟ್ಕೊಳ್ಳೋಕೆ ಪ್ರಾರಂಭ ಮಾಡಿದ್ದಾನೆ. ಇದು ಪಾಕಿಸ್ತಾನದ ಪರಿಸ್ಥಿತಿ.
ಪಹಲ್ಗಾಮ್ನಲ್ಲಿ ಉಗ್ರರ ದಾಳಿ ಬಳಿಕ ಭಾರತ ಪಾಕ್ ಗಡಿಯಲ್ಲಿ ಸಮರಾಭ್ಯಾಸ ಜೋರಾಗಿದೆ. ಯಾವುದೇ ಕ್ಷಣದಲ್ಲಿ ಯಾವ ಪರಿಸ್ಥಿತಿ ಬೇಕಾದರೂ ಎದುರಾಗುವ ವಾತಾವರಣ ಸೃಷ್ಟಿಯಾಗಿದೆ. ಭಾರತದ ಸೇನೆಯ ನಿಗೂಢ ಕ್ರಮಗಳು ಪಾಕಿಸ್ತಾನಕ್ಕೆ ನಡುಕವನ್ನ ಉಂಟು ಮಾಡಿದ್ದು, ಯುದ್ಧದ ಭೀತಿಯಲ್ಲಿ ಮುಂದೇನು ಅನ್ನೋ ಆತಂಕದಲ್ಲಿ ಕಾಲ ಕಳೆಯುವಂತೆ ಆಗಿದೆ. ಎರಡು ತಿಂಗಳ ಆಹಾರ, ಔಷಧ ಸಂಗ್ರಹ ಮಾಡಿಕೊಳ್ಳಿ. ಪಾಕ್ ಪ್ರಜೆಗಳಿಗೆ ದೊಡ್ಡ ಅಪಾಯದ ಮುನ್ಸೂಚನೆ. ಗಡಿಯಲ್ಲಿ ಕದನ ವಿರಾಮ ಉಲ್ಲಂಘಿಸುತ್ತಿರುವ ಪಾಕಿಸ್ತಾನ ಪಾಕ್ ಆಕ್ರಮಿತ ಕಾಶ್ಮೀರದ ಜನಕ್ಕೆ ಮಹತ್ವದ ಸೂಚನೆ ನೀಡಿದೆ. ಗಡಿ ನಿಯಂತ್ರಣ ರೇಖೆಯಲ್ಲಿರೋ ಹದಿಮೂರು ವಿಧಾನಸಭಾ ಕ್ಷೇತ್ರದ ಜನರಿಗೆ ಮುಂದಿನ ಎರಡು ತಿಂಗಳಿಗೆ ಬೇಕಾಗುವಷ್ಟು ಆಹಾರ ಮತ್ತು ಔಷಧ ಶೇಖರಿಸಿಕೊಳ್ಳಿ ಎಂದು ಪಾಕಿಸ್ತಾನ ಆಡಳಿತದ ಕಾಶ್ಮೀರ ಪ್ರಧಾನಿ ಚೌಧರಿ ಅನ್ವರ್ ಉಲ್ ಹಕ್ ಹೇಳಿದ್ದಾರೆ.
आज़ाद कश्मीर के तेरह हलकों में गल्ले की ज़रूरियात को पूरा करने के लिए और कम अज़ कम दो माह का स्टॉक यकीनी बनाने के लिए हदायत जारी कर दी गई हैं और इस पर काम शुरू है।
ಆಹಾರ, ಔಷಧ ಮತ್ತು ಮೂಲ ಸೌಕರ್ಯಕ್ಕೆ ಪಾಕ್ ಸರ್ಕಾರ ಮೂರುವರೆ ಮಿಲಿಯನ್ ಡಾಲರ್ ಹಣ ಮೀಸಲಿಟ್ಟಿದೆ. ಆದರೆ ಅಟಾರಿ ಗಡಿ ಬಂದ್ ಮಾಡಿರೋದ್ರಿಂದ ಇನ್ನು ಮುಂದೆ ಆಹಾರದ ಸಮಸ್ಯೆ ಹೆಚ್ಚಾಗುವ ಸಾಧ್ಯತೆ ಇದೆ. ಹೀಗಾಗಿ ಎರಡು ತಿಂಗಳ ಆಹಾರ ಸಂಗ್ರಹ ಮಾಡಿಕೊಳ್ಳುವಂತೆ ಸೂಚನೆ ನೀಡಿದೆ ಎನ್ನಲಾಗಿದೆ. News desk, Republic Kannada.
ನೋಡಿ, ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಶಾಕನ್ನ ಕೊಡ್ತಾನೆ ಬರ್ತಾ ಇದೆ ಭಾರತ. ನೇರವಾಗಿ ಯುದ್ಧ ಮಾಡೋದಂತಂದ್ರಲ್ಲ, ಬೇರೆ ಬೇರೆ ರೀತಿಯಲ್ಲೂ ಕೂಡ ಟಕ್ಕರನ್ನ ಕೊಡೋದಕ್ಕೆ ಕೆಲಸವನ್ನ ಮಾಡ್ತಾ ಇದೆ. ಅದು ಯಾವ ರೀತಿ ಅಂತಂದ್ರೆ, ಮೊನ್ನೆ ನೋಡಿ ಯೂಟ್ಯೂಬ್ ಚಾನಲ್ಗಳನ್ನ, ಪಾಕಿಸ್ತಾನ ಮೂಲದ ಯೂಟ್ಯೂಬ್ ಚಾನಲ್ಗಳನ್ನ ಬ್ಯಾನ್ ಮಾಡಿತ್ತು ಇಂಡಿಯಾದಲ್ಲಿ. ಅದಾದ ಬಳಿಕ ಕೆಲ ಸಚಿವರ ಅಕೌಂಟ್ಗಳನ್ನ ಬ್ಯಾನ್ ಮಾಡಿತ್ತು. ಅಂದ್ರೆ ಕಂಪ್ಲೀಟ್ ಇಲ್ಲಿ ಯೂಸೇ ಆಗಬಾರ್ದು ಆ ರೀತಿಯಾಗಿ ಬ್ಯಾನನ್ನು ಮಾಡಿತ್ತು. ಸೊ ನಿನ್ನೆ ಜಾವ್ಲಿನ್ ಥ್ರೋ ಕ್ರೀಡಾಪಟು, ಪಾಕಿಸ್ತಾನದ ಜಾವ್ಲಿನ್ ಥ್ರೋ ಕ್ರೀಡಾಪಟುವಿನ ಅಕೌಂಟನ್ನು ಕಂಪ್ಲೀಟ್ ಬ್ಯಾನ್ ಮಾಡಿತ್ತು ಇಂಡಿಯಾದಲ್ಲಿ. ಸೊ ಈಗ ಕ್ರಿಕೆಟರ್ಗಳ ಸರದಿ. ಅದರಲ್ಲಿ ಮೊದಲನೇದಾಗಿ ಬಾಬರ್ ಆಜಮ್, ಪಾಕಿಸ್ತಾನದ ಆರಂಭಿಕ ಆಟಗಾರ, shahid afridi ಮಾಜಿ ಆಲ್ರೌಂಡರ್ ಆಟಗಾರ, ಈತನ ಅಕೌಂಟನ್ನು ಕೂಡ ಬ್ಯಾನ್ ಮಾಡಿದ್ದಾರೆ. ಇನ್ನು ಶಾಹಿನ್ ಶಾ ಅಫ್ರಿದಿ, ಈತ ಪಾಕಿಸ್ತಾನದ ಫಾಸ್ಟ್ ಬೌಲರ್, ಈತನ ಅಕೌಂಟ್ ಕೂಡ ಬ್ಯಾನ್. ಇಮಾಮ್ ಉಲ್ ಹಕ್, ಈತ ಪೇಸ್ ಬ್ಯಾಟ್ಸ್ಮನ್ ಪಾಕಿಸ್ತಾನದ್ದು, ಆತನ ಅಕೌಂಟ್ ಕೂಡ ಬ್ಯಾನ್ ಆಗಿದೆ. ಹಸನ್ ಅಲಿ, ಈತ ಕೂಡ ಪೇಸ್ ಬೌಲರ್, ಈತನ ಅಕೌಂಟನ್ನು ಕೂಡ ಬ್ಯಾನ್ ಮಾಡಿದ್ದಾರೆ. ಇನ್ನು ಪಾಕ್ನ ಪಾಕಿಸ್ತಾನದ ವಿಕೆಟ್ ಕೀಪರ್ ಮೊಹಮ್ಮದ್ ರಿಜ್ವಾನ್, ಆತನ ಅಕೌಂಟನ್ನು ಕೂಡ ಬ್ಯಾನ್ ಮಾಡಿದ್ದಾರೆ. ಇನ್ನು ಮಾಜಿ ಆಟಗಾರ ಶೋಯಬ್ ಅಖ್ತರ್ ಇವರ ಅಕೌಂಟನ್ನು ಕೂಡ ಬ್ಯಾನ್ ಮಾಡಿದ್ದಾರೆ. ಆ ಮೂಲಕ
ಯುದ್ಧ ಮಾಡೇ ಮಾಡುತ್ತೆ ಅಂತ ಹೇಳಿ ಪಾಕಿಸ್ತಾನನೇ ತೀರ್ಮಾನಕ್ಕೆ ಬಂದಂತಿದೆ. ಮಧ್ಯರಾತ್ರಿ ಎರಡು ಗಂಟೆಗೆ ಎದ್ದು ಬಂದು ಅಲ್ಲಿನ ಮಾಹಿತಿ ಸಚಿವರು ಹೇಳ್ತಾರೆ, ಇನ್ನು ಇಪ್ಪತ್ನಾಲ್ಕರಿಂದ ಮೂವತ್ತಾರು ಗಂಟೆಯಲ್ಲಿ ಯುದ್ಧ ಮಾಡ್ಬಿಡುತ್ತೆ ಭಾರತ ಅಂತ. ಆಗೋಯ್ತು ಮೂವತ್ತಾರು ಗಂಟೆ. ಪಾಕಿಸ್ತಾನ ಅದೇ ಜಪ ಮಾಡ್ತಾ ಇದೆ, ಭಾರತ ಯುದ್ಧ ಮಾಡುತ್ತೆ ಮಾಡುತ್ತೆ ಅಂತ. ಕೇವಲ ಪಾಕಿಸ್ತಾನ ಮಾತ್ರವಲ್ಲ, ಪಾಕ್ ಆಕ್ರಮಿತ ಕಾಶ್ಮೀರದಲ್ಲೂ ಕೂಡ ಯುದ್ಧ ನಡೆದ್ರೆ ನಾವೇನ್ ಮಾಡಬೇಕು ಅಂತ ಚರ್ಚೆ ಶುರುವಾಗಿದೆ. ಆ ರಾಜ್ಯದ ಪ್ರಧಾನಿ, ಕರೆಕ್ಟಾಗೇ ಕೇಳಿಸ್ಕೊಂಡ್ರಿ, ಪಿ ಒ ಕೆಗೂ ಕೂಡ ಒಬ್ಬ ಪ್ರಧಾನಿ ಇದ್ದಾನೆ. ಇನ್ನೊಂದು ಹೆಜ್ಜೆ ಮುಂದೆ ಹೋಗಿ ಆತ ಯುದ್ಧ ಆಗ್ಬಿಟ್ರೆ ತಿನ್ನೋಕೆ ಏನ್ ಮಾಡೋದಪ್ಪ ಅಂತ ಹೇಳಿ ಆಹಾರವನ್ನ ಸಂಗ್ರಹಿಸಿ ಇಟ್ಕೊಳ್ಳೋಕೆ ಪ್ರಾರಂಭ ಮಾಡಿದ್ದಾನೆ. ಇದು ಪಾಕಿಸ್ತಾನದ ಪರಿಸ್ಥಿತಿ.
ಪಹಲ್ಗಾಂನಲ್ಲಿ ಉಗ್ರರ ದಾಳಿ ಬಳಿಕ ಭಾರತ ಪಾಕ್ ಗಡಿಯಲ್ಲಿ ಸಮರಾಭ್ಯಾಸ ಜೋರಾಗಿದೆ. ಯಾವುದೇ ಕ್ಷಣದಲ್ಲಿ ಯಾವ ಪರಿಸ್ಥಿತಿ ಬೇಕಾದರೂ ಎದುರಾಗುವ ವಾತಾವರಣ ಸೃಷ್ಟಿಯಾಗಿದೆ. ಭಾರತದ ಸೇನೆಯ ನಿಗೂಢ ಕ್ರಮಗಳು ಪಾಕಿಸ್ತಾನಕ್ಕೆ ನಡುಕವನ್ನ ಉಂಟು ಮಾಡಿದ್ದು, ಯುದ್ಧದ ಭೀತಿಯಲ್ಲಿ ಮುಂದೇನು ಅನ್ನೋ ಆತಂಕದಲ್ಲಿ ಕಾಲ ಕಳೆಯುವಂತೆ ಆಗಿದೆ. ಎರಡು ತಿಂಗಳ ಆಹಾರ, ಔಷಧ ಸಂಗ್ರಹ ಮಾಡಿಕೊಳ್ಳಿ. ಪಾಕ್ ಪ್ರಜೆಗಳಿಗೆ ದೊಡ್ಡ ಅಪಾಯದ ಮುನ್ಸೂಚನೆ. ಗಡಿಯಲ್ಲಿ ಕದನ ವಿರಾಮ ಉಲ್ಲಂಘಿಸುತ್ತಿರುವ ಪಾಕಿಸ್ತಾನ ಪಾಕ್ ಆಕ್ರಮಿತ ಕಾಶ್ಮೀರದ ಜನಕ್ಕೆ ಮಹತ್ವದ ಸೂಚನೆ ನೀಡಿದೆ. ಗಡಿ ನಿಯಂತ್ರಣ ರೇಖೆಯಲ್ಲಿರೋ ಹದಿಮೂರು ವಿಧಾನಸಭಾ ಕ್ಷೇತ್ರದ ಜನರಿಗೆ ಮುಂದಿನ ಎರಡು ತಿಂಗಳಿಗೆ ಬೇಕಾಗುವಷ್ಟು ಆಹಾರ ಮತ್ತು ಔಷಧ ಶೇಖರಿಸಿಕೊಳ್ಳಿ ಎಂದು ಪಾಕಿಸ್ತಾನ ಆಡಳಿತದ ಕಾಶ್ಮೀರ ಪ್ರಧಾನಿ ಚೌಧರಿ ಅನ್ವರ್ ಉಲ್ ಹಕ್ ಹೇಳಿದ್ದಾರೆ.
आज़ाद कश्मीर के तेरह हलकों में गल्ले की ज़रूरियात को पूरा करने के लिए और कम अज़ कम दो माह का स्टॉक यकीनी बनाने के लिए हदायत जारी कर दी गई हैं और इस पर काम शुरू है।
ಆಹಾರ, ಔಷಧ ಮತ್ತು ಮೂಲ ಸೌಕರ್ಯಕ್ಕೆ ಪಾಕ್ ಸರ್ಕಾರ ಮೂರುವರೆ ಮಿಲಿಯನ್ ಡಾಲರ್ ಹಣ ಮೀಸಲಿಟ್ಟಿದೆ. ಆದರೆ ಅಟಾರಿ ಗಡಿ ಬಂದ್ ಮಾಡಿರೋದ್ರಿಂದ ಇನ್ನು ಮುಂದೆ ಆಹಾರದ ಸಮಸ್ಯೆ ಹೆಚ್ಚಾಗುವ ಸಾಧ್ಯತೆ ಇದೆ. ಹೀಗಾಗಿ ಎರಡು ತಿಂಗಳ ಆಹಾರ ಸಂಗ್ರಹ ಮಾಡಿಕೊಳ್ಳುವಂತೆ ಸೂಚನೆ ನೀಡಿದೆ ಎನ್ನಲಾಗಿದೆ. News desk, Republic Kannada.
ನೋಡಿ, ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಶಾಕನ್ನ ಕೊಡ್ತಾನೆ ಬರ್ತಾ ಇದೆ ಭಾರತ. ನೇರವಾಗಿ ಯುದ್ಧ ಮಾಡೋದಂತಂದ್ರಲ್ಲ, ಬೇರೆ ಬೇರೆ ರೀತಿಯಲ್ಲೂ ಕೂಡ ಟಕ್ಕರನ್ನ ಕೊಡೋದಕ್ಕೆ ಕೆಲಸವನ್ನ ಮಾಡ್ತಾ ಇದೆ. ಅದು ಯಾವ ರೀತಿ ಅಂತಂದ್ರೆ, ಮೊನ್ನೆ ನೋಡಿ ಯೂಟ್ಯೂಬ್ ಚಾನಲ್ಗಳನ್ನ, ಪಾಕಿಸ್ತಾನ ಮೂಲದ ಯೂಟ್ಯೂಬ್ ಚಾನಲ್ಗಳನ್ನ ಬ್ಯಾನ್ ಮಾಡಿತ್ತು ಇಂಡಿಯಾದಲ್ಲಿ. ಅದಾದ ಬಳಿಕ ಕೆಲ ಸಚಿವರ ಅಕೌಂಟ್ಗಳನ್ನ ಬ್ಯಾನ್ ಮಾಡಿತ್ತು. ಅಂದ್ರೆ ಕಂಪ್ಲೀಟ್ ಇಲ್ಲಿ ಯೂಸೇ ಆಗಬಾರ್ದು, ಆ ರೀತಿಯಾಗಿ ಬ್ಯಾನನ್ನು ಮಾಡಿತ್ತು. ಸೊ ನಿನ್ನೆ ಜಾವ್ಲಿನ್ ಥ್ರೋ ಕ್ರೀಡಾಪಟು, ಪಾಕಿಸ್ತಾನದ ಜಾವ್ಲಿನ್ ಥ್ರೋ ಕ್ರೀಡಾಪಟುವಿನ ಅಕೌಂಟನ್ನು ಕಂಪ್ಲೀಟ್ ಬ್ಯಾನ್ ಮಾಡಿತ್ತು ಇಂಡಿಯಾದಲ್ಲಿ. ಸೊ ಈಗ ಕ್ರಿಕೆಟರ್ಗಳ ಸರದಿ. ಅದರಲ್ಲಿ ಮೊದಲನೇದಾಗಿ ಬಾಬರ್ ಅಜಮ್, ಪಾಕಿಸ್ತಾನದ ಆರಂಭಿಕ ಆಟಗಾರ. shahid afridi ಮಾಜಿ ಆಲ್ರೌಂಡರ್ ಆಟಗಾರ, ಈತನ ಅಕೌಂಟನ್ನು ಕೂಡ ಬ್ಯಾನ್ ಮಾಡಿದ್ದಾರೆ. ಇನ್ನು ಶಾಹಿನ್ ಶಾ ಅಫ್ರಿದಿ, ಈತ ಪಾಕಿಸ್ತಾನದ ಫಾಸ್ಟ್ ಬೌಲರ್, ಈತನ ಅಕೌಂಟ್ ಕೂಡ ಬ್ಯಾನ್. ಇಮಾಮ್ ಉಲ್ ಹಕ್, ಈತ ಪೇಸ್ ಬ್ಯಾಟ್ಸ್ಮನ್ ಪಾಕಿಸ್ತಾನದ್ದು, ಆತನ ಅಕೌಂಟ್ ಕೂಡ ಬ್ಯಾನ್ ಆಗಿದೆ. ಹಸನ್ ಅಲಿ, ಈತ ಕೂಡ ಪೇಸ್ ಬೌಲರ್, ಈತನ ಅಕೌಂಟನ್ನು ಕೂಡ ಬ್ಯಾನ್ ಮಾಡಿದ್ದಾರೆ. ಇನ್ನು ಪಾಕ್ನ ಪಾಕಿಸ್ತಾನದ ವಿಕೆಟ್ ಕೀಪರ್ ಮೊಹಮ್ಮದ್ ರಿಜ್ವಾನ್, ಆತನ ಅಕೌಂಟನ್ನು ಕೂಡ ಬ್ಯಾನ್ ಮಾಡಿದ್ದಾರೆ. ಇನ್ನು ಮಾಜಿ ಆಟಗಾರ